ಇವರು ನಮ್ಗೆ ಇದು ಮಾಹಿತಿ ಗೊತ್ತಿತ್ತಿಲ್ಲ, ಈ ಮರ ಹಿಂಗೆ ಸೀಳು ಹೊಡೆಯೋದು ಮಾಡ್ತಲೇ ಸ್ವಲ್ಪ ತೋಟ ನಮ್ಗೆ ಈಗ ಪರವಾಗಿಲ್ಲ. ಈಗ ನಾವೇನು ಆದಾಯಕ್ಕಿಲ್ಲ, ಪಟಾಸಂಸ ಬಂದಷ್ಟು ಬರಲಿ ಅಂದ್ಬಿಟ್ಟು ಹೇಳಿದ್ರು, ಅದನ್ನ ಮಾಡ್ತಾ ಇದ್ದೀವಿ. ಅದರಿಂದ ಈಗ ನಮ್ಗೆ ಹಿಂಗೆ ಉಪಯೋಗ ಆಗಿದೆ. ನಮಸ್ಕಾರ, ನನ್ನ ಹೆಸರು ಮಹೇಶ್ ಅಂತ, ಮೈಸೂರು ಡಿಸ್ಟಿಕ್ಕು, HD ಕೋಟೆ ತಾಲೂಕು, ಅಣ್ಣೂರು ಹೋಬಳಿ, ಉದ್ಬೂರ್ ಕಾಲೋನಿ. ನಾವು ಮೊದಲು ಉಳುಮೆ ಮಾಡ್ತಾ ಇದ್ದೋ. ಇದು ಅಡಿಕೆ 4 ವರ್ಷ ಮೇಲೆ 3 ತಿಂಗಳು. ಇವರು ನಮ್ಗೆ ಇದು ಮಾಹಿತಿ ಗೊತ್ತಿತ್ತಿಲ್ಲ, ಈ ಮರ ಹಿಂಗೆ ಸೀಳು ಹೊಡೆಯೋದು ಹಿಂಗೆಲ್ಲ ಇಲ್ಲಿ ಬರ್ತಿತ್ತು. ಮಂಜುನಾಥ್ ಸರ್ ಬಂದು ನಮ್ಗೆ ಭೇಟಿ ಕೊಟ್ಟ ಮೇಲೆ ಉಳುಮೆ ಮಾಡೋದೆಲ್ಲ ಬಿಟ್ಬಿಟ್ಟು ಈಗ dr soil ಸ್ಲರಿ ಇವೆಲ್ಲ ಮಾಡ್ತಲೇ ಸ್ವಲ್ಪ ತೋಟ ನಮ್ಗೆ ಈಗ ಪರವಾಗಿಲ್ಲ. ಈಗ ಆ ಥರ ಮಾಹಿತಿ ಮಾಡ್ಕೊ ಹೋಯ್ತಾ ಇದ್ದೀವಿ. ಈ ಬಾಳೆ ಹಾಕಿ ಅಂದರು, ಅದು ಬಾಳೆ ಅಂದರೆ ನಾವೇನು ಆದಾಯಕ್ಕಿಲ್ಲ, ಪಟಾಸಂಸ ಬಂದಷ್ಟು ಬರಲಿ ಅಂದ್ಬಿಟ್ಟು ಹೇಳಿದ್ರು, ಅದನ್ನ ಮಾಡ್ತಾ ಇದ್ದೀವಿ. ಅದರಿಂದ ಈಗ ನಮ್ಗೆ ಹಿಂಗೆ ಉಪಯೋಗ ಆಗಿದೆ. ಅದರಲ್ಲೂ ಈಗ ಭೂಮಿಲಿ ಮೊದಲು ಎರೋಳೆ ಇತ್ತಿಲ್ಲ, ಅದು ಸ್ವಲ್ಪ ಈಗ ಕಾಣ್ತಾ ಇದೆ, ಮೂತ್ ಬಂದಿದೆ. ಆಮೇಲೆ ನೀರು ಕಂಟ್ರೋಲ್ ಕಮ್ಮಿ ಮಾಡಿ ಅಂತ ಹೇಳಿದ್ರು, ಅದರಲ್ಲೂ ಮಾಡಿದ್ವಿ. ಕಳೆ ಎಲ್ಲ ಮೊದಲು ಕೊತ್ತಲ್ ತೆಗಿಯೋದು, ಟಿಲ್ಲರ್ ಹೊಡಿಸೋದು, ಟ್ಯಾಕ್ಟರ್ ಹೊಡಿಸೋದು, ಹಿಂಗೆಲ್ಲ ಮಾಡ್ತಾ ಇದ್ದೋ.
ಹಾಂ.
ಈಗ ಅದು ಬಿಟ್ಬಿಟ್ಟು ನೀವು ಎರಡು ತೋಟದಿಂದ ಹಿಂಗೆ ಸೆತ್ತ ಬೆಳೆಸೋದು, ಕಟ್ರ್ ಮಿಷಿನಲ್ಲಿ ಹೊಡೆಯೋದು, ಆ ಥರ ಮಾಡ್ತಾ ಇದೀವಿ. ಈಗ ಪರವಾಗಿಲ್ಲ. ನಾವು ಈಗ ಒಂದು 3 ಸತಿ dr soil ಮಾಡಿದ್ದೀನಿ, ಈಗ 3 ಸತಿ ಸ್ಲರಿ ಕೊಟ್ಟಿದ್ದೀನಿ.
ಹಾಂ.
ಈಗ ಅದೇ 4 ತಿಂಗಳಿಗೆ ಒಂದು ಸ್ವಲ್ಪ dr soil ಮಾಡಿ ಅಂತ ಹೇಳಿದ್ರು.
ಹಾಂ. ಹ್ಞೂ.
ಸ್ಲರಿ ನಿಮ್ಗೆ ಹೆಂಗಾಯ್ತು ಅನುಕೂಲ ಥರ ಮಾಡಿ ಅಂತ ಹೇಳಿದ್ರಿ. 3 ಸತಿ ಮಾಡಿದ್ದೀನಿ. ಈಗ ಇನ್ನೆಷ್ಟು ಇನ್ನೇ ಮಾಡ್ಕೊಂಡು ಕಂಟಿನ್ಯೂ ಆಗಿ ಹೋಗೋಣ ಅಂತ.
ಭೂಮಿಲಿ.
ಎರೆಹುಳಲ್ಲಿ ಜಾಸ್ತಿ ಇತ್ತಿಲ್ಲ, ಈಗ ಪರವಾಗಿಲ್ಲ. ಈಗ ಭೂಮಿಗೆಲ್ಲ ಮಗ ಅವನು ನನ್ನ ಜೊತೆಲೇ ಓಡಾಡ್ತಾನೆ.
ಹಾಂ.
ರಜೆ
ಕವರ್ ಮಾಡಿ. ಹಾಂ ಹಾಂ.
ಇದ್ದಾಗೆಲ್ಲ ಬಂದು ಕೆಲಸ ತೋಟದಲ್ಲೇ ಆ ಥರ ಮಾಡ್ತಾನೆ. ಈಗ ಸ್ಲರಿ ಎಲ್ಲ ನೋಡಿದ್ದೇನೆ.
dr soil ಹಾಕೋದು, ಸ್ಲರಿ ಹಾಕೋದು.
ಈಗ ಅದೇ ಹಣ್ಣು ಗಿಣ್ಣು ಗಿಡಗಳು ಸ್ವಲ್ಪ ಹಾಕತ್ತಾರ ಥರ ಎಲ್ಲ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
1000 2 ಎಕರೆ ಇದೆ ಭೂಮಿ ನಮ್ಮದು.
ಹ್ಞೂ
1000 ಅಡಿಕೆ ಹಾಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಏನೋ ಮನೆಗೆ ಅನ್ಕೊಂಡು ಇದು ಮಾಡ್ಕೊಂಡಿವಿ ಭೂಮಿ ಅದು.
ಹ್ಞೂ.
ನಾನು ಈಗ ಇಳುವರಿ ನಾವು ಕೆಲವು ಕಡೆ ಗೊತ್ತಿತ್ತಿಲ್ಲ, ನೋಡ್ಬಿಟ್ಟು ಈಗ ಇಳುವರಿ ಅದನ್ನ ನೋಡ್ಬಿಟ್ಟು ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾವೆ. ಈಗ ಕೆಮಿಕಲ್ ಏನೂ ಆಗ್ತಾ ಇಲ್ಲ. ಈಗ ದನಿನ ಗೊಬ್ಬರ, ನೀರು, dr soil ಸ್ಲರಿ. ರೈತರು ಇದನ್ನು ಮುಂದುವರಿಸಿದ್ರೆ ಇನ್ನೂ ಒಳ್ಳೆ ಅನುಕೂಲ ಇದು. ಒಂದು ಮಾಡಬೇಕು, ಒಳ್ಳೆ ಚೆನ್ನಾಗಿದೆ. ನಮಗೂ ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಕೆಲವೇ ಗಿಡ ಕೆಲವು ಜನ ಅಂತಾರೆ ಹಸಿರು ಇದೆ ಅಂತ. ಈಗ ಒಟ್ಟಲ್ಲಿ ಗಿಡ ನನ್ಗೆ ಮನ್ಸಾಗಿ ಒಪ್ತಾ ಇದೆ. ಈಗ ಹಸ್ರಾಗಿ ತೋಟ ಚೆನ್ನಾಗಿ ಕಾಣ್ತಾ, ಸಣ್ಣ ಪುಟ್ಟ ಬರ್ತಾ ಇದೆ, ಅದನ್ನ ನಾವು ಅಲ್ಲಲ್ಲ ಸರಿ ಮಾಡ್ಕೊತಾ ಇದ್ರೆ ಸರಿ ಆಯ್ತಾ ಇದೆ.
ಅಂದರೆ.